ಕನ್ನಡದ Bigg Boss reality show Bigg Boss season 11 ಫಿನಾಲೆಗೆ ಇನ್ನೇನು 3 ವಾರಗಳಷ್ಟೇ ಬಾಕಿ. 3 ವಾರದಲ್ಲೇ ಫೈನಲ್ ತಲುಪೋ ಸ್ಪರ್ಧಿಗಳು ಯಾರು, ಕಪ್ ಗೆಲ್ಲೋದು ಯಾರು ಅನ್ನೋ ರೋಚಕ ಹಣಾಹಣಿ ನಡೆಯುತ್ತೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ 9 ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. 9 ಸ್ಪರ್ಧಿಗಳೇ ಯಾರಿಗೆ ಟಿಕೆಟ್ ಟು ಫಿನಾಲೆ ಅನ್ನೋದು ಕುತೂಹಲ ಕೆರಳಿಸಿದೆ. ಬಿಗ್ ಬಾಸ್ ಸರಣಿ ಟಾಸ್ಕ್ಗಳ ಗೆಲುವಿನ ಆಧಾರದ ಮೇಲೆ ಕೆಲವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಳ್ತಾರೆ. ಇನ್ನು ಕೆಲವರು ಪಾಲ್ಗೊಳ್ಳುವ ಅವಕಾಶವನ್ನೇ ಕಳೆದುಕೊಳ್ತಾರೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹೊಡಿಬಡಿ ಆಟ ನಡೀತಾ ಇದೆ. ಕ್ಯಾಪ್ಟನ್ ರಜತ್ ಉಸ್ತುವಾರಿಯಲ್ಲಿ ಫಿನಾಲೆ ತಲುಪುವ ಟಾಸ್ಕ್ಗೆ ಜಿದ್ದಾಜಿದ್ದಿ ನಡೀತಿದೆ. ಈ ಫಿನಾಲೆ ಆಟದ ಮಧ್ಯೆ ಜಗಳ, ಕಿತ್ತಾಟ ಸಾಮಾನ್ಯವಾಗಿದೆ. ಆದರೆ ಮೋಸದಾಟ ನಡೆದಿರೋದು ಬಿಗ್ ಬಾಸ್ ವೀಕ್ಷಕರ ಕೆಂಗಣಿಗೆ ಗುರಿಯಾಗಿದೆ. ಬಿಗ್ ಬಾಸ್ ಟಾಸ್ಕ್ನಲ್ಲಿ ಬಾಲ್ಗಳನ್ನು ಬುಟ್ಟಿಯಲ್ಲಿ ಹಿಡಿದು ಗೆಲ್ಲುವ ಹೋರಾಟ ನಡೀತಿದೆ. ಬುಟ್ಟಿಯಲ್ಲಿ ಅತಿ ಹೆಚ್ಚು ಬಾಲ್ಗಳನ್ನು ಹಿಡಿದವರು ಸೇಫ್ ಆಗ್ತಾರೆ. ಆ ಆಟದಲ್ಲಿ ಹನುಮಂತ ಹಾಗೂ ಭವ್ಯ ಅವರ ಮಧ್ಯೆ ನಡೆದ ಗಲಾಟೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಚೈತ್ರ, ಗೌತಮಿ, ಭವ್ಯ, ಧನ್ರಾಜ್, ಹನುಮಂತ ಅವರಲ್ಲಿ ಬಾಲ್ಗಳನ್ನು ಬುಟ್ಟಿಗೆ ಹಾಕುವ ಹೋರಾಟ ನಡೆದಿದೆ. ಇದರಲ್ಲಿ ಪ್ರತಿಯೊಬ್ಬರು ಕೂಡ ಎದುರಾಳಿಯ ಬುಟ್ಟಿಯಲ್ಲಿದ್ದ ಬಾಲ್ಗಳನ್ನು ಕಿತ್ತುಕೊಳ್ಳಲು ಮುಂದಾಗ್ತಾರೆ. ಇದೇ ವೇಳೆ ಹನುಮಂತ ಭವ್ಯ ಅವರ ಬುಟ್ಟಿಯಲ್ಲಿದ್ದ ಬಾಲ್ಗಳನ್ನು ಹಿಡಿದು ಎಳಿತಾರೆ. ಹನುಮಂತ ಬುಟ್ಟಿಗೆ ಕೈ ಹಾಕಿದ್ದಕ್ಕೆ ಸಿಟ್ಟಿಗೆದ್ದ ಭವ್ಯ ಅವರ ಟಾಸ್ಕ್ನಲ್ಲಿ ಹನುಮಂತ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಭವ್ಯ ಅವರು ಹಲ್ಲೆ ಮಾಡಿದ್ದನ್ನು ಖಂಡಿಸಿದ ಹನುಮಂತ ಅದನ್ನ ಕ್ಯಾಪ್ಟನ್ ರಜತ್ ಅವರ ಗಮನಕ್ಕೆ ತರ್ತಾರೆ. ರಜತ್ ಅವರು ಭವ್ಯ ಅವರು ಹಲ್ಲೆ ಮಾಡಿದ್ದು ಸರಿಯಲ್ಲ ಅಂತ ಹೇಳಿದ್ದು ಆಟದಲ್ಲಿ ಪಾಸ್ ಕೊಡ್ತಾರೆ. ಇಷ್ಟಾದ್ರೂ ಭವ್ಯ ಅವರು ಹನುಮಂತ ಮೇಲೆ ಕೈ ಮಾಡಿದ್ದು ಬಿಗ್ ಬಾಸ್ ಮನೆಯ ಎಲ್ಲ ಸದಸ್ಯರ ಕಣ್ಣಿಗೆ ಬಿದ್ದಿದೆ. ಕಳೆದ ವಾರ ನಡೆದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಭವ್ಯ ಅವರು ಬೇರೊಂದು ಬಾಲನ್ನ ಬುಟ್ಟಿಗೆ ಹಾಕಿ ಕ್ಯಾಪ್ಟನ್ ಆಗಿದ್ರು. ಇದೀಗ ಟಿಕೆಟ್ ಫಿನಾಲಿಯಲ್ಲೂ ಹನುಮಂತು ಮೇಲೆ ಕೈ ಮಾಡೋ ಮೂಲಕ ಚರ್ಚೆಗೆ ಗುರಿಯಾಗಿದ್ದಾರೆ. ಭವ್ಯ ಅವರ ಈ ಆಟ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಚರ್ಚೆಗೆ ಬರುವ ಪ್ರಮುಖ ವಿಷಯ ಆಗುವ ಸಾಧ್ಯತೆ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.